ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಈ ಒಂದು ಕರ್ನಾಟಕ TET KRTET ಇದಕ್ಕೆ ಸಂಬಂಧಪಟ್ಟಿರುವಂತೆ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ ಇವತ್ತಿನ ಒಂದು ಈ ವಿಡಿಯೋಗಳಲ್ಲಿ ನಿರಂತರವಾಗಿ ನಾನು ಈ ಒಂದು ಬೇರೆ ಬೇರೆ ವಿಷಯ ಅಂದ್ರೆ ಗಣಿತ ಮತ್ತು ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಇವುಗಳಿಗೆ ಸಂಬಂಧಪಟ್ಟಿರುವಂತೆ ಇಂದು ನಾನು ಈ ಕೆಳಗಿನ ಘಟಕಗಳನ್ನು ತೆಗೆದುಕೊಂಡು ಈ ಘಟಕಗಳಿಗೆ ಅನ್ವಯವಾಗುವಂತಹ ಬಹು ಆಯ್ಕೆ, ಪ್ರತಿ ಘಟಕದಲ್ಲಿ 20 20 ಬಹು ಆಯ್ಕೆ ಪ್ರಶ್ನೆಗಳನ್ನ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ಅಂದ್ರೆ ಪ್ರತಿ ಘಟಕದಲ್ಲಿ 20 20 ಪ್ರಶ್ನೆಗಳನ್ನ ತೆಗೆದುಕೊಂಡು ಆ 20 ಪ್ರಶ್ನೆಗಳ ಒಂದು ವಿಡಿಯೋ, ಅಂದ್ರೆ ಇದು ವಿಡಿಯೋ 1 ಇರುತ್ತೆ, ಇದು ವಿಡಿಯೋ 2 3 4 5 6 7, ಈ ರೀತಿ ಒಟ್ಟು 7 ವಿಡಿಯೋಗಳಲ್ಲಿ ಪ್ರತಿ ಘಟಕಕ್ಕೆ ನಾನು ಈ 20 20 ಕ್ವಶನ್ಗಳನ್ನು ತೆಗೆದುಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಕರ್ನಾಟಕ TET ಪರೀಕ್ಷೆಗಳಿಗೆ ಸದ್ಯದಲ್ಲಿ ಕರೆಯುವಂತಹ ಸಾಧ್ಯತೆ ಇರುವುದರಿಂದ ನಾನು ಈಗ ಈ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತೆ ನಿರಂತರವಾಗಿ ಶೈಕ್ಷಣಿಕ ಮನೋವಿಜ್ಞಾನ, ಗಣಿತ ಮತ್ತು ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಪಠ್ಯದ ಪ್ರಕಾರ ನಾನು ಈಗ ಬಹು ಆಯ್ಕೆ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀನಿ. ಮೊದಲನೇ ಘಟಕವನ್ನ ನೋಡೋಣ, ಮನೋವಿಜ್ಞಾನದ ಅರ್ಥ, ಸ್ವರೂಪ, ವ್ಯಾಪ್ತಿ ಮತ್ತು ಶಾಖೆಗಳು. ಇದು ಈ ಒಂದನೇ ವಿಡಿಯೋದಲ್ಲಿ ನೋಡೋಣ. ನೆಕ್ಸ್ಟ್ ಇದೇ ರೀತಿಯಾಗಿ ನಿರಂತರವಾಗಿ ಎರಡೆರಡು ದಿನಗಳಿಗೆ ಒಂದೊಂದು ಬಾರಿ ಆ ಒಂದು ಪ್ರತಿ ಘಟಕದ ನನಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿರಂತರವಾದಂತಹ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ವಿಡಿಯೋಗಳನ್ನ ತಮಗೆ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ಈಗ ಮೊದಲನೇ ಘಟಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಘಟಕ 1, ಮನೋವಿಜ್ಞಾನದ ಅರ್ಥ, ಸ್ವರೂಪ, ವ್ಯಾಪ್ತಿ ಮತ್ತು ಶಾಖೆಗಳಿಗೆ ಸಂಬಂಧಪಟ್ಟಿರುವಂತಹ ಇವತ್ತಿನ ವಿಡಿಯೋದಲ್ಲಿ ಟೋಟಲ್ 20 ಪ್ರಶ್ನೆಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ ಒಂದನೇದ್ದು, ಸೈಕಾಲಜಿ ಎಂಬ ಆಂಗ್ಲ ಪದವು ಯಾವ ಭಾಷೆಯ ಸೈಕೆ ಮತ್ತು ಲೋಗಸ್ ಪದಗಳಿಂದ ಬಂದಿದೆ ಅಂತ. ಇಲ್ಲಿ option A Latin, B French, C Greek, D German. ಅಂದ್ರೆ ಯಾವ ಭಾಷೆಯಿಂದ ಅದನ್ನ ಬಂದಿದೆ ಅನ್ನುವಂತಂದ್ರೆ ಅದನ್ನ ಗ್ರೀಕ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಎರಡನೇ ಪ್ರಶ್ನೆ, ಗ್ರೀಕ್ ಭಾಷೆಯಲ್ಲಿ ಸೈಕೆ ಪದದ ಅರ್ಥ ಏನು ಎಂದರೆ ಆಪ್ಷನ್ ಎ ವಿಜ್ಞಾನ, ಬಿದು ಆತ್ಮ ಅಥವಾ ಸೋಲ್, ಸಿದು ಮನಸ್ಸು, ಡಿದು ವರ್ತನೆ. ಇಲ್ಲಿ ಆತ್ಮ ಅನ್ನುವಂಥದ್ದು ಅಂದ್ರೆ ಸೈಕೆ ಅಂದ್ರೆ ಗ್ರೀಕ್ ಭಾಷೆಯಲ್ಲಿ ಆತ್ಮ ಅಥವಾ ಸೋಲ್ ಅನ್ನುವಂಥ ಉತ್ತರ. ಇನ್ನು ಪ್ರಶ್ನೆ 3, ಲೋಗಸ್ ಎಂದರೆ ಏನು? ಅಧ್ಯಯನ, ಆತ್ಮದ ಕುರಿತು, ಅದನ್ನು ಕುರಿತಾದ ವಿಜ್ಞಾನ, ಜೀವನ ಅಂತಕ್ಕಂಥ ಆಪ್ಷನ್ಗಳಿವೆ. ಇದರಲ್ಲಿ ಸಿ ಆಪ್ಷನ್ ಸರಿಯಾದ ಉತ್ತರ ಯಾವುದು ಅಂದ್ರೆ ಇದು ಅದನ್ನು ಕುರಿತಾದ ವಿಜ್ಞಾನ. ಲೋಗಸ್ ಎಂದರೆ ಅದನ್ನು ಕುರಿತಾದ ವಿಜ್ಞಾನ, ಆತ್ಮವನ್ನ ಅಂದ್ರೆ ಅದನ್ನ ಕುರಿತಾದ ವಿಜ್ಞಾನ ಅಥವಾ ಸೈನ್ಸ್ ಆಫ್ ಅಂತ ಕರಿತೀವಿ. ಪ್ರಶ್ನೆ 4, ಮಾನವನ ವರ್ತನೆಗೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುವ ಜ್ಞಾನ ಶಾಖೆಯನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಆಪ್ಷನ್ ಎ ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಮನೋವಿಜ್ಞಾನ, ನರಶಾಸ್ತ್ರ. ಸರಿಯಾದ ಉತ್ತರ ಯಾವುದು ಅಂದ್ರೆ ಸಿ, ಇದು ಮನೋವಿಜ್ಞಾನ ಅನ್ನುವಂಥದ್ದು. ಈಗ ನಾನು ನೇರವಾಗಿ ಉತ್ತರಗಳನ್ನು ಹೇಳ್ತಾ ಹೋಗಿರ್ತೀನಿ. ಐದನೇದು, ಮನೋವಿಜ್ಞಾನವು ತನ್ನ ಅಧ್ಯಯನ ವ್ಯಾಪ್ತಿಗೆ ಯಾವ ಅಂಶಗಳನ್ನು ಒಳಪಡಿಸುತ್ತದೆ ಅಂದ್ರೆ ಕೇವಲ ಮನಸ್ಸು, ಕೇವಲ ಪ್ರಜ್ಞೆ, ಕೇವಲ ವರ್ತನೆ. ಡಿದು ಮನಸ್ಸು, ಪ್ರಜ್ಞೆ ಮತ್ತು ವರ್ತನೆಗಳನ್ನುವಂಥದ್ದು ಈ ಮೂರನ್ನ ಒಳಗೊಂಡಿರುತ್ತೆ ಇಲ್ಲಿ ಕೊಟ್ಟಿರುವ ಪ್ರಕಾರ ಅಂತಕ್ಕಂಥದ್ದು. ಐದನೇ ಪ್ರಶ್ನೆಗೆ ಉತ್ತರ ಸರಿಯಾದ ಡಿ. ಇನ್ನು ಆರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಕೆಳಗಿನವುಗಳನ್ನು ಯಾವುದು ಮನೋವಿಜ್ಞಾನದೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿರುವ ಶಾಸ್ತ್ರ? ಮನೋವಿಜ್ಞಾನದೊಂದಿಗೆ ನಿಕಟ ಸಂಬಂಧ ಹೊಂದಿರುವ ಶಾಸ್ತ್ರ ಯಾವುದು ಅಂದ್ರೆ ಬಿ ಆಪ್ಷನ್ ಸರಿಯಾದ ಉತ್ತರ, ಜೀವಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ನರ ಶರೀರ ಶಾಸ್ತ್ರ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆಗೆ, ದೇಹದ ಆಂತರಿಕ ಕ್ರಿಯೆಗಳಾದ ಪಚನ ಕ್ರಿಯೆ, ರಕ್ತ ಚಲನೆ ಮತ್ತು ಉಸಿರಾಟದ ಮೇಲೆ ಪ್ರಭಾವ ಬೀರುವ ಮಾನಸಿಕ ಅಂಶ ಯಾವುದು ಎಂದರೆ ಸರಿಯಾದ ಉತ್ತರ ಸಿ ಉತ್ತರ, ಆಪ್ಷನ್ ಸಿ ಉದ್ವೇಗ, ಸುಖ ದುಃಖಗಳು, ಚಿಂತೆ ಅನ್ನುವಂಥದ್ದು. ನೇರವಾಗಿ ನಾನು ಆಪ್ಷನ್ ಯಾವ ಉತ್ತರ ಇರುತ್ತೆ ಆ ಉತ್ತರವನ್ನ ಹೇಳ್ತಾ ಇದ್ದೀನಿ, ಉಳಿದ ಉತ್ತರಗಳನ್ನ ತಾವು ನೋಡ್ಕೊಳ್ಳಿ. ಎಂಟನೇದ್ದು, ಮಾನವನು ಸಂಘಜೀವಿಯಾಗಿರುವುದರಿಂದ ಅವನು ಯಾವ ರೀತಿಯ ವರ್ತನೆಗಳನ್ನು ಹೊಂದಿರುತ್ತಾನೆ ಅಂತ ಕೇಳಿದರೆ ಆಪ್ಷನ್ ಸಿ ಸರಿಯಾದ ಉತ್ತರ, ವೈಯಕ್ತಿಕ ಮತ್ತು ಸಾಮಾಜಿಕ ವರ್ತನೆಗಳು ಅನ್ನುವಂತಹ ಉತ್ತರ. ಕೇವಲ ವೈಯಕ್ತಿಕ ವರ್ತನೆ ಅಲ್ಲ, ಕೇವಲ ಪ್ರಾಣಿ ಸಹಜ ವರ್ತನೆ ಅಲ್ಲ, ಕೇವಲ ಧಾರ್ಮಿಕ ವರ್ತನೆ ಅಲ್ಲ, ವೈಯಕ್ತಿಕ ಮತ್ತು ಸಾಮಾಜಿಕ ವರ್ತನೆಗಳು ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಮಾನವನು ತನ್ನಂತೆ ಇತರರೊಡನೆ ಸೇರಿ ಯಾವ ಸಂಸ್ಥೆಗಳನ್ನು ಹುಟ್ಟು ಹಾಕುತ್ತಾನೆ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ, ಧಾರ್ಮಿಕ, ರಾಜಕೀಯ, ಸಾಮಾಜಿಕ, ಆರ್ಥಿಕ ಅನ್ನುವಂತಹ ಉತ್ತರ ಸರಿಯಾದ ಉತ್ತರ. ನೆಕ್ಸ್ಟ್ 10ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮನೋವಿಜ್ಞಾನದ ಶಾಖೆಯಲ್ಲ ಅಂತ ಕೇಳ್ಯಾರ. ಸಾಮಾನ್ಯ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಭೂಗರ್ಭ ಮನೋವಿಜ್ಞಾನ ಅನ್ನುವಂಥದ್ದು ಇದು ಮನೋವಿಜ್ಞಾನದ ಶಾಖೆ ಅಲ್ಲ ಅಂದ್ರೆ ಇವೆಲ್ಲ ಮನೋವಿಜ್ಞಾನದ ಶಾಖೆಗಳು ಇವೆ ಅಂತಕ್ಕಂಥ ಉತ್ತರ. ಇವು ಮೂರು ಮನೋವಿಜ್ಞಾನದ ಶಾಖೆಗಳಿವೆ, ಇದು ಭೂಗರ್ಭ ಮನೋವಿಜ್ಞಾನ ಮನೋವಿಜ್ಞಾನದ ಶಾಖೆ ಅಲ್ಲ. ಇನ್ನು 11ನೇ ಪ್ರಶ್ನೆ, ಮಕ್ಕಳ ಬೆಳವಣಿಗೆ ಮತ್ತು ವರ್ತನೆಯನ್ನು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು ಅಂತಂದ್ರೆ ಅದು ಪ್ರಾಯೋಗಿಕ ಮನೋವಿಜ್ಞಾನ ಅಲ್ಲ, ಕೈಗಾರಿಕೆ ಅಲ್ಲ, ಅಸಾಮಾನ್ಯ ಅಲ್ಲ, ಮಕ್ಕಳ ಮನೋವಿಜ್ಞಾನ ಅನ್ನುವಂಥ ಉತ್ತರ. ಮಕ್ಕಳ ಬೆಳವಣಿಗೆ ಮತ್ತು ವರ್ತನೆಯನ್ನು ಅಧ್ಯಯನ ಮಾಡುವಂಥದ್ದು ಅಂತ. ಇನ್ನು ಪ್ರಶ್ನೆ 12, ಮಾನಸಿಕ ಅಸ್ವಸ್ಥತೆ ಮತ್ತು ಸಮಸ್ಯೆಗಳನ್ನು ಅಧ್ಯಯನ ಮಾಡುವ ಮನೋವಿಜ್ಞಾನದ ವಿಭಾಗ ಯಾವುದು ಅಂದ್ರೆ ಅಸಾಮಾನ್ಯ ಮನೋವಿಜ್ಞಾನ ಅನ್ನುವಂಥ ಉತ್ತರ, ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು 13ನೇ ಪ್ರಶ್ನೆ, ಶಿಕ್ಷಣ ಮತ್ತು ಕಲಿಕೆಯ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದ ಮನೋವಿಜ್ಞಾನದ ಶಾಖೆ ಯಾವುದು ಅಂದ್ರೆ ಅದು ಶೈಕ್ಷಣಿಕ ಮನೋವಿಜ್ಞಾನ ಅನ್ನುವಂಥ ಉತ್ತರ.
ಇನ್ನು 14ನೇ ಪ್ರಶ್ನೆ, ಕೆಲಸದ ಸ್ಥಳದಲ್ಲಿ ನೌಕರರ ವರ್ತನೆ ಮತ್ತು ಉತ್ಪಾದಕತೆಯನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂದ್ರೆ ಪ್ರಾಣಿ ಮನೋವಿಜ್ಞಾನ ಆಪ್ಷನ್ ಎ, ಬಿ ಇದು ಮಕ್ಕಳ ಮನೋವಿಜ್ಞಾನ, ಡಿ ಇದು ಅಸಾಮಾನ್ಯ ಮನೋವಿಜ್ಞಾನ, ಸಿ ಇದು ಕೈಗಾರಿಕಾ ಮನೋವಿಜ್ಞಾನ ಅಂತಕ್ಕಂಥದ್ದು. ಅಂದ್ರೆ ಕೆಲಸದ ಸ್ಥಳದಲ್ಲಿ ನೌಕರನ ವರ್ತನೆ ಮತ್ತು ಉತ್ಪಾದಕತೆಯನ್ನು ಅಧ್ಯಯನ ಮಾಡುವಂತ ಶಾಖೆ ಯಾವುದು ಅಂದ್ರೆ ಅದು ಕೈಗಾರಿಕಾ ಮನೋವಿಜ್ಞಾನ. ಪ್ರಶ್ನೆ ಸಂಖ್ಯೆ 15, ಸಾಮಾಜಿಕ ಗುಂಪುಗಳಲ್ಲಿ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವುದು ಯಾವ ಶಾಖೆಯಾಗಿದೆ ಅಂದ್ರೆ ಪ್ರಾಯೋಗಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ವೃತ್ತಿ ಮನೋವಿಜ್ಞಾನ. ಆ ಸರಿಯಾದ ಉತ್ತರ ಸಾಮಾಜಿಕ ಮನೋವಿಜ್ಞಾನ ಅನ್ನುವಂತಹ ಉತ್ತರ. ಸಾಮಾಜಿಕ ಗುಂಪುಗಳಲ್ಲಿ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂದ್ರೆ ಅದು ಸಾಮಾಜಿಕ ಮನೋವಿಜ್ಞಾನ. ಪ್ರಶ್ನೆ 16, ನರಶರೀರಶಾಸ್ತ್ರವು ಯಾವುದರ ಅಧ್ಯಯನ ಮಾಡುತ್ತದೆ? ಅದು ಸಮಾಜದ ರಚನೆ, ದೇಹದ ಆಂತರಿಕ ಕ್ರಿಯೆಗಳು, ಪ್ರಾಣಿಗಳ ವರ್ತನೆ, ರಾಜಕೀಯ ವ್ಯವಸ್ಥೆ. ಅಂದ್ರೆ ಸರಿಯಾದ ಉತ್ತರ ಯಾವುದು? ಬಿ ಇದು ದೇಹದ ಆಂತರಿಕ ಕ್ರಿಯೆಗಳು ಅನ್ನುವಂಥ ಉತ್ತರ. ಇನ್ನು 17ನೇ ಪ್ರಶ್ನೆ, ಸಮಾಜಶಾಸ್ತ್ರದ ಮತ್ತು ಮನೋವಿಜ್ಞಾನದ ನಡುವಿನ ಸಂಬಂಧಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಏದು ಮಾನವನು ಏಕಾಂಗಿ ಜೀವಿ, ಬಿದು ಮಾನವನು ಸಂಘಜೀವಿ, ಮಾನವನು ಕೇವಲ ದೈಹಿಕ ಜೀವಿ, ಮಾನವನು ಕೇವಲ ಆರ್ಥಿಕ ಜೀವಿ. ಅಂದ್ರೆ ಮಾನವನು ಸಂಘಜೀವಿ ಅನ್ನುವಂಥ ಬಿ ಆಪ್ಷನ್ ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಮನೋವಿಜ್ಞಾನದ ವ್ಯಾಪ್ತಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂದ್ರೆ ಏದು ಸಣ್ಣ ಕೊಳ, ಪರ್ವತವನ್ನು ಹತ್ತುವುದು, ಮರುಭೂಮಿಯಲ್ಲಿ ಓಯಸಿಸ್. ಸರಿ ಉತ್ತರ ಕೈ ಮುಷ್ಟಿಯಲ್ಲಿ ನೀರನ್ನು ಹಿಡಿದಿಡುವ ಪ್ರಯತ್ನ ಅಂತಕ್ಕಂಥ. ಮನೋವಿಜ್ಞಾನದ ವ್ಯಾಪ್ತಿಯನ್ನ ಯಾವುದಕ್ಕೆ ಹೋಲಿಸಲಾಗಿದೆ ಅಂದ್ರೆ ಕೈ ಮುಷ್ಟಿಯಲ್ಲಿ ನೀರನ್ನು ಹಿಡಿದಿಡುವಂತ ಪ್ರಯತ್ನ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ 19, ಮನೋವಿಜ್ಞಾನದ ಯಾವ ಶಾಖೆಯು ಮಾನಸಿಕ ರೋಗಗಳಿಗೆ ಚಿಕಿತ್ಸೆ ನೀಡುವುದರ ಮೇಲೆ ಕೇಂದ್ರೀಕರಿಸುತ್ತದೆ? ವೃತ್ತಿ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಕೈಗಾರಿಕಾ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ. ಇವುಗಳಲ್ಲಿ ಸರಿಯಾದ ಉತ್ತರ ಚಿಕಿತ್ಸಾ ಮನೋವಿಜ್ಞಾನ ಅನ್ನುವಂತಹ ಉತ್ತರ. ಇನ್ನ 20ನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ಜ್ಞಾನ ಸಂವೇದನೆ, ಪ್ರವೃತ್ತಿ, ಕಲಿಕೆ, ಸೃಜನಶೀಲತೆ, ಬುದ್ಧಿಶಕ್ತಿ ಇವೆಲ್ಲವೂ ಮನೋವಿಜ್ಞಾನದ ಯಾವ ವ್ಯಾಪ್ತಿಯಲ್ಲಿ ಬರುತ್ತವೆ? ಜ್ಞಾನ, ಸಂವೇದನೆ, ಪ್ರವೃತ್ತಿ, ಕಲಿಕೆ, ಸೃಜನಶೀಲತೆ, ಬುದ್ಧಿಶಕ್ತಿ ಇವೆಲ್ಲವೂ ಯಾವ ಮನೋವಿಜ್ಞಾನದ ಯಾವ ವ್ಯಾಪ್ತಿಯಲ್ಲಿ ಬರುತ್ತವೆ ಅಂದ್ರೆ ಇತರ ಶಾಸ್ತ್ರಗಳೊಡನೆ ಸಂಬಂಧ, ಮನೋವಿಜ್ಞಾನದ ಶಾಖೆಗಳು, ವೈಜ್ಞಾನಿಕ ನೆಲೆಗಟ್ಟಿನಿಂದ ಮನಸ್ಸು, ಪ್ರಜ್ಞೆ, ವರ್ತನೆಗಳ ಅಧ್ಯಯನ, ಮನೋವಿಜ್ಞಾನದ ಇತಿಹಾಸ. ಹಾಗಾದ್ರೆ ಇದರ ಸರಿಯಾದ ಉತ್ತರ ಯಾವುದಿಲ್ಲಿ? ಸಿ ಆಪ್ಷನ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಪ್ರತಿ ಘಟಕಕ್ಕೆ 20 ಪ್ರಶ್ನೆಗಳನ್ನು ತೆಗೆದುಕೊಂಡು ಆ 20 ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಉತ್ತರಗಳೊಂದಿಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಒಂದು ನಾನು ಮೊದಲು ಹೇಳಿರುವಂತೆ ಮೊದಲನೇ ಘಟಕದಲ್ಲಿ ಬರುವಂತಹ 20 ಪ್ರಶ್ನೆಗಳ ವಿಡಿಯೋವನ್ನು ಮಾಡಿದ್ದೇನೆ. ತಾವು ಈ ಪ್ರಶ್ನೆಗಳಿಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಮತ್ತೊಮ್ಮೆ ಉತ್ತರ ಸರಿ ಇದೆಯೋ ಅಂತಕ್ಕಂಥ ತಾವು ಓದಿ ಮತ್ತೊಮ್ಮೆ ಮನನವನ್ನು ಮಾಡಿಕೊಳ್ಳಿ. ಕೆಲವೊಂದು ಬಾರಿ ಬೈ ಮಿಸ್ಟೇಕ್ ಆಗಿಯೂ ಕೂಡ ಏನಾದರೂ ಆಗಿದ್ದರೆ ದಯವಿಟ್ಟು ತಾವು ಮತ್ತೊಂದು ಸಲ ಎಲ್ಲ ಪ್ರಶ್ನೆಗಳಿಗೆ ತಾವು ಉತ್ತರಗಳನ್ನು ಮತ್ತೊಮ್ಮೆ ಕಂಡುಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.